ನೋಡಿ, ಕೋಟೆ ಶುರು ಆಯಿತು. ಚಿತ್ರದುರ್ಗದ ಕೋಟೆ, ಚಿತ್ರದುರ್ಗದ ಕೋಟೆ ಹೆಬ್ಬಾಗಿಲು ನೋಡಿ, ಅದರಲ್ಲಿ ನಿಂತಿದ್ದೇವೆ. ಇಲ್ಲಿಂದ ಕೋಟೆ ಶುರು. ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ಶುರು ಶುರು ಶುರು. ನೋಡಿ ಫ್ರೆಂಡ್ಸ್, ಈಗ ಚಿತ್ರದುರ್ಗದ ಕೋಟೆಯ ಮೊದಲ ಪ್ರವೇಶ ದ್ವಾರದಲ್ಲಿದ್ದೇವೆ. ನೋಡಿ, ಇದೆ ಚಿತ್ರದುರ್ಗದ ಕೋಟೆ. ಇಲ್ಲಿಂದ ಈಗ ಇದು ನೋಡಿ, ಕಲ್ಯಾಣಿ ಕೊಳ, ಕೊಳ ಕೋಟೆ ನೋಡಿ, ಚಿತ್ರದುರ್ಗದ ಕೋಟೆ ಹೆಂಗೆ ನಮ್ಮ ಚಿತ್ರದುರ್ಗದ ಕೋಟೆ, ದುರ್ಗದ ಕೋಟೆ. ಮೇಡಮ್, ಹೇಗಿದೆ ಮೇಡಮ್ ಚಿತ್ರದುರ್ಗದ ಕೋಟೆ ಸ್ಟಾರ್ಟಿಂಗಲ್ಲೇ?
ಸೂಪರ್ ಆಗಿದೆ.
ಹೇಗಿದೆ ಸ್ಟಾರ್ಟಿಂಗ್ ಹೇಗಿದೆ ನೋಡಿ ಸ್ನೇಹಿತರೆ, ಕೋಟೆ ಹೆಂಗೆ ಕಟ್ಟಿದ್ದಾರೆ. ಕಲ್ಲು, ಬಂಡೆ ಕಲ್ಲುಗಳಲ್ಲಿ ಕಟ್ಟಿರುವ ಕೋಟೆ. ಇವತ್ತಿನ ಕಾಲದಲ್ಲೂ ಈ ಥರ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಆ ಕಾಲದಲ್ಲಿ ಎಷ್ಟನೇ ಶತಮಾನ? 12ನೇ ಶತಮಾನದಲ್ಲಿ ಈ ಕೋಟೆಯನ್ನು ಕಟ್ಟಿರೋದ. ಎಷ್ಟನೇ ಶತಮಾನ? ಆಹಾ, 11ರಿಂದ 14ನೇ ಇಸವಿ. ನೋಡಿ ನೋಡಿ ನೋಡಿ, 11ರಿಂದ 14ನೇ ಶತಮಾನದ ಅಂತರದಲ್ಲಿ ವಿಜಯನಗರದ ಅರಸರು, ಬನವಾಸಿ ಕದಂಬರ ಕಾಲದಲ್ಲಿ ಅಸ್ತಿತ್ವದಲ್ಲಿದೆ. ಆವಾಗ ನಿರ್ಮಾಣ ಮಾಡಿರೋದು. ಓ ನೋಡಿ ನೋಡಿ ಸ್ನೇಹಿತರೆ, ನೋಡಿ. This is Karnataka, Karnataka ಕನ್ನಡಿಗರ ಪವರ್ ಶಕ್ತಿ. ಕೋಟೆ ನೋಡಿ ಹೆಂಗಿದೆ ಕೋಟೆ. ಓಹ್, ಅದ್ದೂರಿ ಅದ್ದೂರಿ. ಕೋಟೆಯಲ್ಲಿ ನೋಡಿ ಹೇಗೆ ಕೆತ್ತಿದ್ದಾರೆ, ಶಿಲ್ಪಕಲೆಗಳನ್ನು ಹೇಗೆ ಕಟ್ಟಿದ್ದಾರೆ, ಕೆತ್ತಿದ್ದಾರೆ ಸ್ನೇಹಿತರೆ. ನೋಡಿ ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ನೋಡಿ, ವಿರೂಪ ಮಾಡಿದ್ದಾರೆ ಬಸವ ಮೂರ್ತಿಯನ್ನು. ಬಸವಣ್ಣ, ಶಿವಲಿಂಗ, ಯಾವ ದೇವರಿದು ಗೊತ್ತಿಲ್ಲ. ಹೆಂಗೆ ನಮ್ಮ ಕರ್ನಾಟಕದ ಹೆಮ್ಮೆ ಚಿತ್ರದುರ್ಗದ ಕೋಟೆ. ನೋಡಿ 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 ಸ್ನೇಹಿತರೆ, ಅಬ್ಬಬ್ಬ, ಎರಡು ಕಣ್ಣು ಸಾಲದು ಇಂಥ ವಿಹಂಗಮ. ಕಣ್ಣು ಸಾಲದು ಸ್ನೇಹಿತರೆ, ಇಂಥ ವಿಹಂಗಮ ದೃಶ್ಯ ನೋಡೋದು. ಎಂಥ ಬಂಡೆ ಕಲ್ಲಿನಲ್ಲಿ ಕೋಟೆ ಕಟ್ಟಿದ್ದಾರೆ ನೋಡಿ, ಎಷ್ಟು ಅಪ್ಪ ಬಂಡೆ. ಅಯ್ಯೋ ಅಯ್ಯೋ ಅಯ್ಯೋ. ಉಫ್. ನೋಡಿ ಹೆಂಗಿದೆ ಕೋಟೆ, ಕೋಟೆ ನೋಡಿ ನೋಡಿ, ಕೋಟೆ ಹೆಂಗೆ. ಯಪ್ಪ, ಹೆಂಗೆ ಕಟ್ಟೋರೆ ಕೋಟೆ. ಇಷ್ಟು ದೊಡ್ಡ ದೊಡ್ಡ ಬಂಡೆ ಕಲ್ಲನ್ನ ಇಟ್ಕೊಂಡು ಮೇಲ್ಮೇಲೆ ಹಾಕಿ ಹೆಂಗೆ, ಏನು ಟೆಕ್ನಾಲಜಿ ಇತ್ತು ಅವಾಗ. ಓ, ಕೋಟೆ ಬಾಗಿಲು. ಆಗಲೇ ಒಂದು ಬಾಗಿಲು ತೋರಿಸಿದ್ದೆ, ಈಗ ಒಂದು ಬಾಗಿಲು ತೋರಿಸ್ತಾ ಇದ್ದೀನಿ. ಕೋಟೆ ಬಾಗಿಲು.
ಸಖತ್ತಾಗಿರುವ ಸ್ಥಳ. ಇಷ್ಟು ವರ್ಷ ನಾವು ಮಿಸ್ ಆಗೋಯ್ತಲ್ಲಪ್ಪ, ಯಾಕೆ ಹಿಂಗಾಯ್ತು? ಏನು ಮೇಡಮ್, ಹೆಂಗಿದೆ ಮೇಡಮ್? ಸೂಪರ್ ಆಗಿದೆಯಾ? ಇದರಲ್ಲಿ ನಮ್ಮ ತನುಜ ಮಹೇಶ್, ತನುಜ ಮಹೇಶ್ ಅವರು ಬರ್ತಿದ್ದಾರೆ ಕೋಟೆಯ ನಾಡಿನಲ್ಲಿ. ಸ್ನೇಹಿತರೆ, ಕೋಟೆ ಮತ್ತೆ ಓ ಯಪ್ಪ, ಈ ಕೋಟೆಯಲ್ಲಿ ಹೆಂಗೆ ಜೀವನ ಮಾಡ್ತಿದ್ರು ಜನ ಆ ಕಾಲದಲ್ಲಿ. ನೋಡಿ ಸ್ನೇಹಿತರೆ, ಚಿತ್ರದುರ್ಗದ ಕೋಟೆ ವಿಹಂಗಮ ದೃಶ್ಯ. ಮೇಡಮ್, ಹೇಗಿದೆ ಚಿತ್ರದುರ್ಗದ ಕೋಟೆ? ನೋಡಿ ಹೇಗಿದೆ ನೋಡಿ ಸ್ನೇಹಿತರೆ, ನೀವೇ ನೋಡಿ ಆನಂದಿಸಿ. ಚಿತ್ರದುರ್ಗದ ಕೋಟೆ, ಏಳು ಸುತ್ತಿನ ಕೋಟೆ. ಟ್ಯಾನ್ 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 ಟ್ಯಾನ್.
ಈಗ ಓಬವ್ವನ ಕಿಂಡಿಗೆ ಹೋಗ್ತಾ ಇದ್ದೀವಿ.
ನಾ ತಗಸ್ಕ ಬರ್ದ ಪುಟ್ಟಿ ಹಂಗ ಸರಿ ಇದ್ದೇನೆ ನೋಡು.
ಬನ್ನಿ.
ನಡ್ರಪ್ಪ.
ಅಣ್ಣ, ಅಣ್ಣ, ಅಣ್ಣ.
ಒಡಬೇಕಾ?
ಓ, ಬರ್ತಾವ್ರೆ ಒನಕೆ ಓಬವ್ವನ ಕಿಂಡಿಯಿಂದ.
ಬಂತು ಬಂತು ಬಂತು.
ಬಂದ್ರು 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 ಬಂದ್ರು.
ನಡುಗ್ತಾವ್ರ ನಡುಗ್ತಾವ್ರ ನಡುಗ್ತಾವ್ರ.
ಓ, ಹೊಡೀರಿ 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 ಹೊಡೀರಿ. ಎಳ್ದಾಕಿ ಎಳ್ದಾಕಿ ಎಳ್ದಾಕಿ.
ಅಲ್ಲೇ ಮುನುಗ್ಬಿಟ್ರು ಹೊಡೆದ.
ಎಳ್ದಾಕಿ.
ಅದು
ಓ.
ಬೇಡ ಬೇಡ ಕನ್ನಡ ಬೇಡ ಬೇಡ ಬೇಡ, ಅವ್ರು ಪಾಟ್ಲು ಅವ್ರು ನೀರು ಕುಡಿದು ಕೊಡಿ ಸರ್.
ಒನಕೆ ಓಬವ್ವನ ಕಿಂಡಿಯನ್ನು ಪ್ರಯಾಸಪಟ್ಟು ನುಗ್ಗಿ ಬರುತ್ತಿರುವ ತನುಜ ಮಹೇಶ್. ಮುಖ ತೋರಿಸ್ರಿ. ಹೊಡೀರಿ ಹೊಡೀರಿ, ಬುಂಡೆ ಹೊಡೀರಿ.
ಹಾ, ಸಾಹಸಿ ತನುಜ ಮಹೇಶ್. ಒನಕೆ ಓಬವ್ವನ ಕಿಂಡಿಯನ್ನು ದಾಟಿದ ತನುಜ ಮಹೇಶ್. ಏಳು ಸುತ್ತಿನ ಕೋಟೆ, ಚಿತ್ರದುರ್ಗದ ಕೋಟೆಯ ವಿಹಂಗಮ ದೃಶ್ಯ.
ಸೂಪರ್.
ನಮ್ಮ ಕರ್ನಾಟಕ ರಾಜರುಗಳ ಸಾಧನೆ ಸಾಕ್ಷಿಯಾಗಿ ನಿಂತಿದೆ ಈ ಚಿತ್ರದುರ್ಗದ ಕೋಟೆ, ವೀರ ಕನ್ನಡಿಗರ ಕೋಟೆ. ಇದು ಟೋಟಲ್ ಎಷ್ಟು ಕಿಲೋಮೀಟರ್ ಇದೆ?
ಇದಾ?
ಟೋಟಲ್?
ಸರ್, ಟೋಟಲ್ ವ್ಯೂ 2,500 ಎಕರೆ ಇರೋದು ಕೋಟೆ ವಿಸ್ತೀರ್ಣ. ಒನಕೆ ಓಬವ್ವನ ಕಿಂಡಿಯಿಂದ ಸ್ಟ್ರೈಟಾಗಿ ನಾವು ಅಲ್ಲಿಂದ ಅಲ್ಲಿ ಗೇಟಿಗೆ ಹೋದರೆ 1.5ರಿಂದ 2 ಕಿಲೋಮೀಟ್ರ್ ಆಗುತ್ತೆ ಒಂದು ಸೈಡು. ಅಪ್ ಆ್ಯಂಡ್ ಡೌನ್ 3ರಿಂದ 4 ಕಿಲೋಮೀಟ್ರ್.
ಟೋಟಲ್ ಎಷ್ಟು? 2,500 ಎಕರೆ?
ಟೋಟಲ್ 2,500 ಎಕರೆ ಕೋಟೆ ಇರೋದು, ಕೋಟೆ ವಿಸ್ತೀರ್ಣ ಇರೋದು. ಇಲ್ಲೆಲ್ಲ ಅವಾಗೆಲ್ಲ ಅವರು ತರಕಾರಿ ಇಲ್ಲೆಲ್ಲ ಬೆಳೀತಿದ್ರಂತೆ. ರಾಗಿ, ಎಲ್ಲ ಇತ್ತು ಈ ಜಾಗದಲ್ಲಿ.
ಇಲ್ಲಿ ನೋಡಿ ಇಲ್ಲಿ, ಹೌದು.
ಜಾಗದಲ್ಲಿ ಅವೆಲ್ಲ ಬೆಳೀತಿದ್ರಂತೆ ಅಲ್ಲಿ. ಇವಾಗ ಅಲ್ಲಿ ಆ ಕಡೆ ಎಲ್ಲ ಇಲ್ಲಿ ಗಿಡಗಳೆಲ್ಲ ಇದಾವಲ್ಲ.
ಅಲ್ಲಿಗೆಲ್ಲ ನೀರು ಹೆಂಗೆ ವ್ಯವಸ್ಥೆ ಮಾಡ್ತಾರೆ?
ನೀವೇ ನೀರು
ಹೆಂಗೆ ತೆಗಿಯೋರು ನೀರು?
ಅಂದರೆ ಅವರು ಇದರಲ್ಲಿ ತಕ್ಕಂತಿದ್ರಂಗ ಅವಾಗ. ಮಳೆ ಬಂದರೆ ಮಳೆಯಲ್ಲಿ ಬೆಳೀತೀವಲ್ಲ ಇವಾಗ ನಾವು, ಆ ಥರನೂ ಬೆಳೀತಿದ್ರಂಗ.
ಹಾಂ, ಅದು ಅಲ್ಲ, ಅವಾಗ ಏನು ಟೆಕ್ನಾಲಜಿ ಇತ್ತಲ್ಲ?
ಭಾಳ ಟೆಕ್ನಾಲಜಿ ಯೂಸ್ ಮಾಡಿದ್ರು.
ಈ ಕಲ್ಲುಗಳೆಲ್ಲ ಹಾಕಿ ಕಟ್ಟೋರಲ್ಲ, ಹಿಂಗೆ ಹೆಂಗೆ ಕಟ್ಟಿರ್ಬೇಕು? ದಪ್ಪ ದಪ್ಪ ಕಲ್ಲುಗಳು. ಏನು ಟೆಕ್ನಾಲಜಿ ಇತ್ತು ಅವ್ರ ಹತ್ರ?
ನೋಡ್ರಿ, ಇಲ್ಲೊಂದು ಕಲ್ಲುಗಳು ನಿಲ್ಸಿದ್ದಾರೆ, ಹೆಂಗೆ ನಿಲ್ಸಿದ್ದಾರೆ. ಒಂದು ಕಲ್ಲಿಗೆ ಒಂದು ಕಲ್ಲು ಸಪೋರ್ಟ್ ಕೊಟ್ಟಿಲ್ಲ, ಚಿಕ್ಕ ಕಲ್ಲು ಸಪೋರ್ಟ್ ಕೊಟ್ಟಿಲ್ಲ. ಆ ಥರ ನಿಲ್ಸಿದ್ದಾರೆ.
ಈ ಕಲ್ಲುಗಳು ನೋಡಿ, ಹಿಂಗ್ ಕೋಟೆಗೆ ಹಾಕೋರಲ್ಲ, ಹೆಂಗೆ ಎತ್ಕೊಬಂದು ನಿಲ್ಸಿರ್ಬೇಕು.
ಇದೇನಿದು ಬಾವಿ ಥರ ಇದಲ್ಲ?
ಮೇಡಮ್, ಅದು ಸ್ಟೋರೇಜ್.
ಸ್ಟೋರೇಜ್ ಅದು.
ಸ್ಟೋರೇಜಾ?
ಇವರು ಉಗ್ರಾಣ ಅದು, ಏನದು, ಊಟ ತಿಂಡಿ ತಂದಿದ್ದು.
ಉಗ್ರಾಣಗಳು ಅವಾಗ
ಅಂದರೆ ಮೇಲ್ಗಡೆ ಕವರ್ ಆಗಿತ್ತಿತ್ತಾ?
ದವಸ ಧಾನ್ಯ.
ಹಾಂ, ಕವರ್ ಆಗಿರೋದು.
ಈಗ ತೆಗ್ತಾ ಇದ್ದಾರೆ.
ಎಲ್ಲ ಬಿಚ್ಚಿ ಎಲ್ಲ ಬಿದ್ದೋಗಿದೆ. ಏನು ಕಲ್ಲಿನ ಮಾತ್ರ ಉಳ್ಕೊಂಡಿದೆ. ಅವ ಅಂದರೆ ಮೇಲ್ಗಡೆ ಕವರಿಂಗ್ ಮಣ್ಣಿಂದ ಮಾಡಿರ್ತಾರೆ.
ಹಾಂ.
ಹ್ಞೂ.
ಹಂಗಾಗಿ ಮಣ್ಣಿಂದೆಲ್ಲ ಬಿದ್ದೋಗಿದೆ.
ಕರ್ಗೋಗಿದೆ.
ಏನು ಗೋಡೆಗಳದಾಗಿರೋ ಮಾತ್ರ ಮಣ್ಣು ಇರೋದು ಶಾಶ್ವತವಾಗಿ.
ಹಾಂ, ಉಳ್ಕೊಂಡಿದೆ ಅದು.
ಈಗ ಅವಾಗ ಯಾರು ಇದು ಟ್ರೈನ್ ಇರಲಿಲ್ಲ, ಏನಿಲ್ಲ.
ಅಲ್ಲ, ಅದೇನು ಟೆಕ್ನಾಲಜಿ ಅದು ಗೊತ್ತೇ ಇಲ್ಲ ನಮಗೆ.
ಹಾಂ,
ಹಾಂ, ಪ್ರಜೆಗಳೇ ಕಟ್ಟಿ ನಿಂತ್ಕೊಂಡು ಎತ್ತಾರಲ್ಲ ಟಕ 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 ಅಂತ.
ಸಂಜೆ ಕ್ಲೀನ್ ಮಾಡ್ಕೋತೀನ. ಮಾಡ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕದ ಹೆಮ್ಮೆಯ ಚಿತ್ರದುರ್ಗದ ಕೋಟೆ, ದುರ್ಗದ ಕೋಟೆ, ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆ. ಸೂಪರ್ ಸೂಪರ್, ಅದ್ಭುತ. ಜೀವನದಲ್ಲಿ ನೋಡಲೇಬೇಕಾದ ಒಂದು ಕ್ಷೇತ್ರ, ಒಂದು ಜಾಗ ಅಂದರೆ, ಒಂದು ಕೋಟೆ ಅಂದರೆ, ಒಂದು ಊರಂದರೆ, ಒಂದು
ಒಂದು ಪ್ರತಿಯೊಂದು ಮಕ್ಕಳಿಗೂ ತೋರಿಸ್ಬೇಕಾದಂತ
ಪ್ರವಾಸಿ ತಾಣ ಅಂದರೆ ಇದು ಚಿತ್ರದುರ್ಗದ ಕೋಟೆ. Most under rated place. ಎಂಥ ಅದ್ಭುತ ಅಂದರೆ, ನಾವು ಬರೋಕ್ಕೆ ಮುಂಚೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿದೆ ಅಂತ. ಕೋಟೆ ನೋಡಬೇಕು ಅಂತ ಬಂದ್ವಿ, ನೋಡ ಸಖತ್ತಾಗಿದೆ.
ತುಂಬಾ ಅದ್ಭುತವಾಗಿ. ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಎಲ್ಲ ನೋಡ್ಬೋದು. ನೋಡಿ, ಇದು ಚಿತ್ರದುರ್ಗದ ಕಲ್ಲಿನ ಕೋಟೆ. ನಿಜವಾಗ್ಲೂ ಸಖತ್ತಾಗಿದೆ ಕೋಟೆ. ಸೂಪರ್. ವಾವ್, ಈ ಕಲ್ಲು ಬಂಡೆಗಳ ನಡುವೆ ನೀರು.
ಈ ಬಂಡೆಕಲ್ಲೆಲ್ಲ ಹೆಂಗ್ ಸೃಷ್ಟಿಯಾಗಿರ್ಬೇಕು?